ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಮನೆ ಮನೆಗೆ ಗ್ಯಾರಂಟಿ ಭೇಟಿಯನ್ನ ಇವತ್ತು ಅನುಷ್ಠಾನಗೊಳಿಸ್ತಾ ಇರೋದು, ಪ್ರಥಮವಾಗಿ ಲಾಂಚ್ ಮಾಡ್ತಾ ಇರೋದು ನಮ್ಮ ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂತ ಪ್ರಮೋದ್ ಶ್ರೀನಿವಾಸ್ ಅವರು. ಅವರಿಗೆ ನಾವು ಮೆಚ್ಚುತ್ತೇನೆ ಮತ್ತೆ ಅವರಿಗೆ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಈ ಭೇಟಿ ಇಡೀ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಡೀಬೇಕು ಅಂತಕ್ಕಂಥ ಮಾತನ್ನ ಎಲ್ಲ ಅಧ್ಯಕ್ಷರುಗಳಿಗೆ ನಾನು ಪತ್ರ ಮುಖೇನ ಮತ್ತು ಫೋನಿನ ಮುಖೇನ ಹೇಳ್ತೀನಿ. ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಹೋಗುತ್ತೆ ಅಂತಕ್ಕಂಥ ನನ್ನ ಭಾವನೆ ಇದೆ. ಇವತ್ತು ರಾಜ್ಯದ ಬಡವರ ಬದುಕನ್ನ ಹಸನಗೊಳಿಸುವ ಕಾರ್ಯಕ್ರಮವನ್ನ ಈ ಗ್ಯಾರಂಟಿ ಯೋಜನಾ ಪ್ರಾಧಿಕಾರ ಅಥವಾ ಗ್ಯಾರಂಟಿ ಯೋಜನಾ ಸಮಿತಿ ಏನು ರಾಜ್ಯ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಮತ್ತು ಉಪ ಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರ ನೇತೃತ್ವದಲ್ಲಿ ತಂದಂತ ಈ ಗ್ಯಾರಂಟಿ ಯೋಜನೆಯಿಂದ ಇವತ್ತು ರಾಜ್ಯದ ಬಡವರ ಬದುಕು ಹಸನಗೊಳ್ತಾ ಇದೆ, ಅವರ ಆರ್ಥಿಕ ಸ್ಥಿತಿ ಮೇಲ್ ಬರ್ತಾ ಇದೆ. ಇಪ್ಪತ್ತೆರಡು ಸಾವಿರ ಜನಕ್ಕೆ ಅನ್ನಭಾಗ್ಯ ಫಲಾನುಭವಿಗಳಿದ್ದಾರೆ ಅಂದ್ರೆ ಅಷ್ಟು ಜನ ತಗೊಳ್ತಾ ಇದ್ದಾರೆ. ಈಗ ಏಳ್ನೂರ ಹನ್ನೊಂದು ಕೋಟಿ ಖರ್ಚಾಗಿದೆ ಅವರಿಗೆ, ತಿಳ್ಕೊಬೇಕಾಗ್ತದೆ ಜನ. ಗೃಹಲಕ್ಷ್ಮಿ ಏನು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ನಾವು ಪ್ರತಿ ಯಜಮಾನಿಗೆ ನಾವು ಕೊಡ್ತೇವೆ, ಅದು ಎಂಟು ಲಕ್ಷದ ಏಳು ಸಾವಿರ ಜನರಿಗೆ ಹೋಗ್ತಾ ಇದೆ, ತಲುಪ್ತಾ ಇದೆ. ಇಲ್ಲಿವರೆಗೂ ನಾವು ಕೊಟ್ಟಿರೋದು ಎರಡ್ ಸಾವಿರದ ಇನ್ನೂರ ತೊಂಬತ್ತಾರು ಕೋಟಿ. ಅದೇ ರೀತಿ ಗೃಹ ಜ್ಯೋತಿ ಅಂದ್ರೆ ಉಚಿತವಾಗಿ ಇನ್ನೂರು ಯೂನಿಟ್ ಏನು ಫ್ರೀಯಾಗಿ ವಿದ್ಯುತ್ತನ್ನ ನಾವು ವಿದ್ಯುತ್ತಿಗೆ ದುಡ್ಡನ್ನ ಕೊಡ್ತೇವೆ, ಅದರ ಫಲಾನುಭವಿಗಳು ನಮ್ಮ ಬೆಂಗಳೂರು ಮಹಾನಗರದಲ್ಲಿ ಮೂವತ್ಮೂರು ಲಕ್ಷ ಇದ್ದಾರೆ. ಅದು ಅದರ ಬೆಲೆ ಮೂರ್ ಸಾವಿರದ ಐವತ್ತೆರಡು ಕೋಟಿ ಬೆಸ್ಕಾಂಗೆ ಕರ್ನಾಟಕ ಸರ್ಕಾರ ಪೇ ಮಾಡ್ತಾ ಇದೆ. ಶಕ್ತಿ ಉಚಿತವಾಗಿ ಏನು ಹೆಣ್ಮಕ್ಳು ತಾಯಂದಿರು ಎಲ್ಲ ದೇವಸ್ಥಾನಗಳನ್ನ, ರಾಜ್ಯದ ಎಲ್ಲ ದೇವಸ್ಥಾನಗಳನ್ನ ನೋಡ್ಕೊಂಡು ಬರ್ತಾರೆ. ಅದರ ಸಲುವಾಗಿ ಇವತ್ತು ತೊಂಬತ್ತೆಂಟು ಲಕ್ಷದ ನಲವತ್ನಾಲ್ಕು ಸಾವಿರ ತೊಂಬತ್ತೆಂಟು ಲಕ್ಷದ ನಲವತ್ನಾಲ್ಕು ಸಾವಿರ ಹೆಣ್ಮಕ್ಳು ತಾಯಂದಿರು ಬಸ್ಸಲ್ಲಿ ಓಡಾಡಿದ್ದಾರೆ ಬೆಂಗಳೂರು ಸಿಟಿನಲ್ಲಿ. ಅದರ ದುಡ್ಡು ಎರಡ್ ಸಾವಿರದ ಇನ್ನೂರ ಎಪ್ಪತ್ನಾಲ್ಕೂವರೆ ಕೋಟಿ ರೂಪಾಯಿಗಳು. ಯುವ ನಿಧಿ ಅಂದ್ರೆ ಏನು ಮೂರ್ ಸಾವಿರ ರೂಪಾಯಿ ನಾವು ಪ್ರತಿ ಗ್ರಾಜುಯೇಟ್ಸ್ಗೆ ಕೊಡ್ತೀವಿ, ಮತ್ತೆ ಡಿಪ್ಲೊಮಾ ಹೋಲ್ಡರ್ಸ್ಗೆ ಸಾವಿರದ ಐನೂರು ಕೊಡ್ತೀವಿ. ಅದು ಇಪ್ಪತ್ತೊಂಬತ್ತು ಸಾವಿರದ ನಾನೂರ ಎಂಬತ್ಮೂರು ಜನ ಬೆಂಗಳೂರು ನಗರದಲ್ಲಿ ತಗೊಳ್ತಾ ಇದ್ದಾರೆ. ಎಂಟು ಕೋಟಿ ಎಂಬತ್ತೆರಡು ಲಕ್ಷ ಇಲ್ಲಿ ನಡೆದಂತ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಮಟ್ಟಿಗೆ ಜನ ನಮ್ಮನ್ನ ಕೈ ಹಿಡಿದಿದ್ದಾರೆ. ಏನಾಗಿತ್ತು ಹಿಂದೆ ಎಂ ಪಿ ಎಲೆಕ್ಷನ್ಸ್ ಲೋಕಸಭಾ ಚುನಾವಣೆಯಲ್ಲಿ ಜನರಿಗೆ ಮನವರಿಕೆ ಆಗಿರಲಿಲ್ಲ. ಇವರು ಸುಳ್ಳನ್ನು ಹೇಳ್ತಾ ಇದ್ದಾರೆ, ಯಾಕೆಂದ್ರೆ ಬೇರೆ ಪಕ್ಷದವರು ಜನರನ್ನ ತಪ್ಪು ದಾರಿಗೆ ಎಳೆದಿದ್ರು, ಜನರಿಗೆ ಗೊತ್ತಾಗಿರ್ಲಿಲ್ಲ.
ಆದ್ರೆ ಈ ಬಾರಿ ಎಲ್ಲ ಜನರಿಗೂ ಮನವರಿಕೆ ಆಗಿದೆ, ಕಾಂಗ್ರೆಸ್ ಅವರು ಬಡವರ ಆಧಾರ ಬಡವರ ಆಧಾರಿಗಳು, ಬಡವರ ಪರವಾಗಿ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ.
ಆಗಸ್ಟ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಈ ಕ್ಷೇತ್ರಕ್ಕೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದು ನಮ್ಮ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿಯನ್ನು ಉದ್ಘಾಟನೆ ಮಾಡಿ ನಮ್ಗೆಲ್ಲರಿಗೂ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ. ಏನು ಕೆಲಸ? ಎಲ್ಲ ಮನ್ಮನೆಗೆ ಹೋಗಿ ಗ್ಯಾರಂಟಿಗಳು ತಲುಪ್ತಾ ಇದೆಯಾ ಇಲ್ವಾ, ಯಾರಿಗೆ ತಲುಪ್ತಾ ಇಲ್ಲ ಅವ್ರಿಗೆ ತಲುಪ್ತಾ ಇರೋಂಗ್ ನೋಡ್ಬೇಕು, ಮತ್ತೆ ಅವರ ಜೀವನ ಹೇಗೆ ಬದಲಾವಣೆ ಆಗಿದೆ ನಮ್ಮ ಗ್ಯಾರಂಟಿಗಳಿಂದ ಅಂತ ನಮ್ಗೆಲ್ಲರಿಗೂ ಒಂದು ಟಾಸ್ಕ್ ಕೊಟ್ಟಿದ್ರು. ಈ ಮೂಲಕ ಈ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಸಮಿತಿಯ ಸದಸ್ಯರು ಎಲ್ಲರೂ ಸೇರಿಸಿ ನಮ್ಮ ನಾವು ಹೊಸಕೆರೆಹಳ್ಳಿ ಭಾಗದಿಂದ ನಾವು ಏಳು ಶಿಬಿರಗಳನ್ನು ಹಮ್ಮಿಕೊಂಡಿದ್ವಿ. ಏಳು ಶಿಬಿರಗಳು ಮತ್ತೆ ಸಂವಾದಗಳನ್ನು ಹಮ್ಮಿಕೊಂಡಿದ್ವಿ. ಸುಮಾರು ಸಾವಿರದ ಮುನ್ನೂರ ಎಪ್ಪತ್ತೈದು ಮನೆಗಳಷ್ಟು ನಾವು ಹೊಸಕೆರೆಹಳ್ಳಿ ಭಾಗದಲ್ಲಿ ಶಿಬಿರಗಳಿಂದ ನಾವು ತಲುಪಿದ್ದೇವೆ. ಇನ್ನ ಮುನ್ ಇನ್ ಮುಂದೆ ಸುಮಾರು ಐದು ಸಾವಿರ ಮನೆಗಳನ್ನ ತಲುಪಬೇಕಾಗಿದೆ. ಯಾಕೆಂದ್ರೆ ಹೊಸಕೆರೆಹಳ್ಳಿ ಭಾಗದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಹೈಯೆಸ್ಟ್ ಫಲಾನುಭವಿಗಳಿರ್ತಕ್ಕಂಥದ್ದು ನಮ್ಮ ಹೊಸಕೆರೆಹಳ್ಳಿ ಭಾಗದಲ್ಲಿ ಸುಮಾರು ಇಪ್ಪತ್ತು ಸಾವಿರ ಫಲಾನುಭವಿಗಳಿದ್ದಾರೆ ಅಧ್ಯಕ್ಷರೇ. ಐದು ಸಾವಿರ ಮನೆಗಳಷ್ಟು ನಾವು ಮನ್ಮನೆ ಭೇಟಿ ಕೊಟ್ಟು ಇವತ್ತಿಂದ ನಾವು ಗ್ಯಾರಂಟಿ ಮನೆ ಭೇಟಿ ಅನ್ನೋ ಒಂದು ಹೊಸ ಅಭಿಯಾನವನ್ನು ಶುರು ಮಾಡಿ ಪಾದಯಾತ್ರೆ ಮೂಲಕ ಮನೆ ಮನೆಗೂ ತಲುಪಿ, ಬೂತ್ ಮಟ್ಟದಲ್ಲಿ ಮನೆ ಮನೆಗೂ ತಲುಪಿ ನಮ್ಮೆಲ್ಲರ ನಮ್ಮೆಲ್ಲ ಕಾರ್ಯಕರ್ತರ ಸಹಾಯ ಸಹಾಯದಿಂದ, ನಮ್ಮೆಲ್ಲ ಮುಖಂಡರ ಸಹಾಯದಿಂದ ನಾವು ಮನೆ ಮನೆಗೂ ತಲುಪಿ ಈ ಗ್ಯಾರಂಟಿಗಳು ಅವ್ರಿಗೆ ತಲುಪ್ತಾ ಇದೆಯಾ ಇಲ್ಲ, ತಲುಪ್ತಾ ಇಲ್ಲ ಅಂದ್ರೆ ಅವ್ರಿಗೆ ಏನಕ್ಕೆ ತಲುಪ್ತಾ ಇಲ್ಲ ಅಂತ ತಿಳ್ಕೊಂಡು ಅವ್ರಿಗೆ ಪರಿಹಾರ ಪರಿಹಾರವನ್ನು ಕೊಡಿಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೇವೆ. ಇವತ್ತಿಂದ ಸುಮಾರು ಹತ್ತು ದಿವಸಗಳ ಕಾಲ ಇವತ್ತು ದಿನ ಆ, ಮನೆ ಮನೆಗೆ ಪಾದಯಾತ್ರೆಯನ್ನು ಮಾಡಿ ಇವತ್ತು ಹೊಸಕೆರೆಹಳ್ಳಿ ಭಾಗದಲ್ಲಿ ನಾವು ಈ ಮನೆ ಭೇಟಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ.